ಇದು ಬೆಳಗ್ಗೆನೆ ಕಷಾಯ ಮಾಡ್ಕೊಳ್ಳೋಣ ಅಂತ, ಕಾಫಿ ಕುಡಿಯೋಣ ಅಂತ ಆಸೆ ಆಗ್ತಾಯಿತ್ತು. ಸ್ವಲ್ಪ ಅದನ್ನೆಲ್ಲ ಬೇಡ, ಅದು ಕಾಫಿ ಬೆಳ ಬೆಳಗ್ಗೆನೆ ಒಂಥರ ಇದು ಮಾಡತ್ತೆ, ನೋಡೋಣ ಇವತ್ತು ಅಂತ ಟ್ರೈ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ ಕಷಾಯ. ಇದರಲ್ಲಿ ನೋಡಿ ಜೀರಿಗೆ, ಅರಿಶಿನ, ಶುಂಠಿ, ಬೆಲ್ಲ, ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ನೋಡಿ ಈ ಥರ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಹೆಲ್ದಿ ಅನಿಸ್ತಾ ಇದೆ. ಇವತ್ತು ದಿನನ ಇದರಿಂದ ಸ್ಟಾರ್ಟ್ ಮಾಡೋಣ ಅನಿಸ್ತು. ಯಾಕೋ ಗೊತ್ತಿಲ್ಲ, ಕಾಫಿ ಕುಡಿದು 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 ಒಂಥರ ತುಂಬ ವೆಯ್ಟು ಜಾಸ್ತಿ ಆಗ್ತಾಯಿದ್ದೀನಿ ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ಚೇಂಜ್ ಮಾಡಿಕೊಂಡೆ ಈ ಥರ. ಇವತ್ತು ಈ ಥರ ಕಷಾಯ ಕುಡಿಯೋಣ ಅಂತ ಐಡಿಯಾ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಇದಕ್ಕೆ ಚೂರು ಹಾಲು ಹಾಕ್ಕೊಂಡು ಕುಡಿಬೋದು, ಆದರೆ ನಾನು ಹಾಲು ಹಾಕ್ಕೊಳ್ತಾ ಇಲ್ಲ, ಬರೀ ಹಾಗೆ ಏನು ಗ್ರೀನ್ ಟೀ ಅಂತೀವಿ, ಇದು ಆ ಟೈಪ್ ಇರುತ್ತೆ ಕಷಾಯ ಥರ. ನಾನು ಕಷಾಯ, ಪ್ಲೇನ್ ಕಷಾಯ ವಿತೌಟ್ ಮಿಲ್ಕ್ ಅನ್ನೋ ಥರ ನಾನು ಮಾಡ್ಕೊಂಡಿದ್ದೀನಿ.